ನಮಸ್ಕಾರ ವೀಕ್ಷಕರೇ, ಲೋಕಸಭಾ ಎಲೆಕ್ಷನ್ಗೆ ಬಹಳ ಕಡಿಮೆ ದಿನಗಳು ಬಾಕಿ ಉಳಿದಿವೆ. ಅಬ್ಬರದ ಪ್ರಚಾರ ನಡೀತಾ ಇದೆ ಅಂತ ಹೇಳೋದಕ್ಕಿಂತಲೂ ಬಿಜೆಪಿ ಪ್ರಚಾರ ಕಾರ್ಯ ಅಬ್ಬರದಲ್ಲಿದೆ ಅಂತ ಹೇಳ್ಬೋದು. ಆದ್ರೆ ಎಲ್ಲಾ ರಾಜ್ಯದಲ್ಲೂ ಇದೇ ರೀತಿ ಇದೆ ಅಂತ ಹೇಳೋಕ್ಕಾಗಲ್ಲ. ದಕ್ಷಿಣದಲ್ಲಿ ಈಗ ತಾನೇ ಚಿಗುರುತ್ತಿರೋ ಬಿಜೆಪಿ ಹೊಸ ನಿರೀಕ್ಷೆಗಳನ್ನ ಹುಟ್ಟುಹಾಕಿದೆ. ಆ ನಿರೀಕ್ಷೆಗೆ ತಕ್ಕಂತೆ ಜನರಿಂದ ಭಾರೀ ಬೆಂಬಲವೂ ವ್ಯಕ್ತವಾಗ್ತಾ ಇದೆ. ತಮಿಳುನಾಡಿನಲ್ಲಿ ಪಾರಂಪರಿಕ ಪ್ರಾದೇಶಿಕ ಪಕ್ಷಗಳನ್ನ ಅಣ್ಣಾಮಲೈ ಗಡಗಡ ನಡುಗಿಸ್ತಿದ್ದಾರೆ. ಅಣ್ಣಾಮಲೈ ಗೆಲ್ಲಬೇಕು ಅನ್ನೋ ಏಕೈಕ ಉದ್ದೇಶದಿಂದ ವಿವಿಧ ರಾಜ್ಯಗಳಿಂದ ಹನ್ನೆರಡು ಸಾವಿರ ಸ್ವಯಂ ಸೇವಕರು ಬಂದಿರೋ ವಿಚಾರವನ್ನ ನಿಮಗೆ ತಿಳಿಸಿದ್ವಿ. ಆದ್ರೆ ಈಗ ಇನ್ನೂ ಒಂದು ಹಂತ ಮುಂದಕ್ಕೆ ಹೋಗಿ ವಿದೇಶದಲ್ಲಿ ನೆಲೆಸಿರೋ ಭಾರತೀಯ ಮೂಲದವರು, ಕೊಯಂಬತ್ತೂರ್ ಮೂಲದವರು ಅಣ್ಣಾಮಲೈಗಾಗಿ ಪ್ರಚಾರಕ್ಕೆ ಬಂದಿದ್ದಾರೆ. ಅದು ಸುಮ್ಮನೆ ಬಂದಿಲ್ಲ. ಭಾರತದಲ್ಲಿ ಸ್ಥಿರ ಸರ್ಕಾರ ಬರಬೇಕು, ತಮಿಳುನಾಡಲ್ಲಿ ಬದಲಾವಣೆ ಆಗ್ಲೇಬೇಕು ಅನ್ನೋ ಕಾರಣಕ್ಕೆ ಕೈ ತುಂಬಾ ಸಂಬಳ ಬರ್ತಾ ಇದ್ದ ಕೆಲಸಕ್ಕೂ ಗುಡ್ ಬೈ ಹೇಳಿ ಬಂದಿದ್ದಾರೆ. ಇನ್ನೊಂದು ಕಡೆ ಪತ್ರಕರ್ತ ರಾಜದೀಪ್ ಸರ್ದೇಸಾಯ್ ಸಂದರ್ಶನದ ವೇಳೆ ಕೇಳಿದ ಪ್ರಶ್ನೆಯೊಂದಕ್ಕೆ ಖಡಕ್ಕಾಗಿ ಉತ್ತರಿಸಿರೋ ಅಣ್ಣಾಮಲೈ ಆತ್ಮವಿಶ್ವಾಸವನ್ನ ತೋರಿದ್ದಾರೆ. ಇದೆಲ್ಲದರ ಮಧ್ಯೆ ಈ ಚುನಾವಣೆಯಲ್ಲಿ ಸೋಲಬಾರದು ಅಂತ ಸರ್ಕಸ್ ಮಾಡ್ತಾ ಇರೋ ಸ್ಟಾಲಿನ್ ಮತ್ತೊಂದು ಪ್ರಾಮಿಸ್ ಮಾಡಿದ್ದು, ಅದಕ್ಕೂ ಕೂಡ ಟಕ್ಕರ್ ಕೊಟ್ಟಿದ್ದಾರೆ ಅಣ್ಣಾಮಲೈ. ಹಾಗಿದ್ರೆ ಅಣ್ಣಾಮಲೈಗಾಗಿ ವಿದೇಶದಿಂದ ಬಂದವರು ಯಾರು, ಅವರು ಹೇಳ್ತಾ ಇರೋದೇನು, ತಮಿಳುನಾಡು ರಾಜಕಾರಣದಲ್ಲಿ ಈಗ ಏನೇನೆಲ್ಲ ಆಗ್ತಾ ಇದೆ, ಇದೆಲ್ಲವನ್ನ ಒನ್ ಬೈ ಒನ್ ಹೇಳ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೇ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನೆಲ್ ಅನ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಎಸ್, ಆಶ್ಚರ್ಯ ಅನಿಸಿದ್ರೂ ಇದು ನಿಜ. ತಮಿಳುನಾಡಲ್ಲಿ ಹಿಂದೆಂದೂ ಕಾಣದಂತ ಬದಲಾವಣೆ ಮಾಡಿ ಜನರನ್ನ ಎಚ್ಚರಿಸಿ ನಾಯಕತ್ವ ಅಂದ್ರೆ ಏನು, ಅಭಿವೃದ್ಧಿ ಅಂದ್ರೆ ಏನು ಅಂತ ಪ್ರತಿ ಪ್ರಜೆಗೆ ಹೇಳೋ ಕೆಲಸ ಮಾಡ್ತಾ ಇದ್ದಾರೆ ಅಣ್ಣಾಮಲೈ. ಇಂತಹ ವ್ಯಕ್ತಿಗೆ ಈಗ ಬೆಂಬಲ ನೀಡದೇ ಇದ್ರೆ ಮುಂದೆ ಬದಲಾವಣೆಯ ಅವಕಾಶ ಕೈತಪ್ಪಿ ಹೋಗುತ್ತೆ ಅಂತ ಎಲ್ಲರೂ ಒಂದಾಗ್ತಾ ಇದ್ದಾರೆ. ದೂರದ ಲಂಡನ್ನಲ್ಲಿ ಸೆಟಲ್ ಆಗಿದ್ದ ವೈದ್ಯ ದಂಪತಿ ಅಣ್ಣಾಮಲೈಗಾಗಿ ಕೊಯಂಬತ್ತೂರ್ಗೆ ಬಂದು ಪ್ರಚಾರ ಕಾರ್ಯದಲ್ಲಿ ತೊಡಗಿದ್ದಾರೆ. ಡಾಕ್ಟರ್ ಸುನೀತಾ ಹಾಗೂ ಅವರ ಪತಿ ತಮ್ಮ ಕೆಲಸಕ್ಕೆ ಗುಡ್ ಬೈ ಹೇಳಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಯಲ್ಲಿ ಬದಲಾವಣೆ ತರೋ ಸಲುವಾಗಿ ತಮ್ಮ ತವರಿಗೆ ಬಂದಿದ್ದಾರೆ. ಇಬ್ಬರು ಕೂಡ ಸ್ಕಿನ್ ಸ್ಪೆಷಲಿಸ್ಟ್ಗಳಾಗಿದ್ದು ಒಂದು ಒಳ್ಳೆಯ ಉದ್ದೇಶವನ್ನ ಇಟ್ಟುಕೊಂಡು ಇಲ್ಲಿ ಬಂದಿರೋದಾಗಿ ಹೇಳ್ತಿದ್ದಾರೆ. ವಿದೇಶದಲ್ಲಿ ನೆಲೆಸಿರೋ ಎಲ್ಲಾ ಭಾರತೀಯರು ಮತ್ತೊಮ್ಮೆ ನರೇಂದ್ರ ಮೋದಿ ಪ್ರಧಾನಿ ಆಗ್ಬೇಕು ಅಂತ ಬಯಸ್ತಾ ಇದ್ದಾರೆ. ಅವರೆಲ್ಲರನ್ನ ಪ್ರತಿನಿಧಿಸ್ತಾ ನಾವು ಇಲ್ಲಿಗೆ ಬಂದಿದ್ದೇವೆ. ಭಾರತದಲ್ಲಿ ಒಂದು ಸ್ಥಿರ ಸರ್ಕಾರ ಯಾಕೆ ಬರಬೇಕು ಅನ್ನೋದು ಹೊರಗೆ ನೆಲೆಸಿರೋ ನಮಗೆ ಚೆನ್ನಾಗಿ ಗೊತ್ತಿದೆ. ಆದ್ರಿಂದ ಈ ಬಾರಿ ಮೋದಿಯನ್ನ ಪ್ರಧಾನಿ ಸ್ಥಾನದಲ್ಲಿ ಉಳಿಸಿಕೊಳ್ಳೋ ಸಲುವಾಗಿ ಬಂದಿದ್ದೇವೆ ಅಂತ ಹೇಳ್ತಾರೆ ಡಾಕ್ಟರ್ ಸುನೀತಾ. ವಿದೇಶದಲ್ಲಿ ನೆಲೆಸಿರೋ ಭಾರತೀಯರು ಇಂದು ಸುರಕ್ಷಿತವಾಗಿದ್ದಾರೆ ಅಂದ್ರೆ ಅದಕ್ಕೆ ಕಾರಣ ಮೋದಿ ಸರ್ಕಾರ. ಆದ್ರಿಂದ ಅವರ ಗೆಲುವು ಕೆಲಸ ಅರಸಿ ಹೊರ ದೇಶಗಳಲ್ಲಿ ಜೀವಿಸ್ತಾ ಇರೋ ಪ್ರತಿ ಭಾರತೀಯರಿಗೂ ಮುಖ್ಯವಾಗಿದೆ.
ಇನ್ನು ಅಣ್ಣಾಮಲೈ ವಿಷಯಕ್ಕೆ ಬಂದ್ರೆ ಅವರು ನಮ್ಮ ಮಣ್ಣಿನ ಮಗ. ಎನ್ ಮಣ್ ಎನ್ ಮಕ್ಕಳ ಯಾತ್ರೆ ಮೂಲಕ ಅವರು ಜನರಿಗೆ ಬಹಳ ಹತ್ತಿರವಾಗಿದ್ದಾರೆ. ಅವರ ನಿಷ್ಠೆ, ನಿಸ್ವಾರ್ಥ ಸೇವೆ ಹಾಗೂ ಶಿಸ್ತಿಗೆ ನಾವು ಮಾರು ಹೋಗಿದ್ದೇವೆ. ಆದ್ರಿಂದ ಅವರೂ ಗೆಲ್ಲಬೇಕು, ಪ್ರಧಾನಿ ಮೋದಿಯೂ ಗೆಲ್ಲಬೇಕು ಅಂತ ತಮ್ಮ ಅಭಿಪ್ರಾಯವನ್ನ ಹೊರಡಿಸ್ತಾ ಇದ್ದಾರೆ ಡಾಕ್ಟರ್ ಸುನೀತಾ. ಅಲ್ಲದೆ ಲಂಡನ್ನಿಂದ ಬಂದಿರೋ ಅವರು ತಮ್ಮ ನೆಲದಲ್ಲಿ ಹಿಂದೆಂದಿಗಿಂತ ದೊಡ್ಡ ಬದಲಾವಣೆಯನ್ನ ನೋಡ್ತಾ ಇದ್ದೀವಿ, ಇಲ್ಲಿನ ಜನರು ಅಣ್ಣಾಮಲೈರನ್ನ ಬೆಂಬಲಿಸೋದಕ್ಕೆ ಮುಂದಾಗಿದ್ದಾರೆ, ಖಂಡಿತವಾಗಿಯೂ ಅವರು ಗೆದ್ದು ಬರ್ತಾರೆ ಅನ್ನೋ ವಿಶ್ವಾಸವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಅದರಲ್ಲೂ ಯುವ ಜನತೆ ಮತ್ತು ಮಹಿಳೆಯರು ಅಣ್ಣಾಮಲೈಗೆ ಖಂಡಿತವಾಗಿಯೂ ಬೆಂಬಲಿಸ್ತಾರೆ ಅನ್ನೋದು ಇಲ್ಲಿನ ವಾತಾವರಣ ನೋಡಿದ್ರೆ ಗೊತ್ತಾಗ್ತಾ ಇದೆ. ಆದ್ರಿಂದ ನನ್ನ ಸ್ವ ಇಚ್ಛೆಯಿಂದ ನಾನು ಅಣ್ಣಾಮಲೈಗಾಗಿ ಕ್ಯಾಂಪೇನ್ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾರೆ ಅವರು. ಡಾಕ್ಟರ್ ಸುನೀತಾ ಅವರ ಮಾತುಗಳು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದ್ದು ಎಲ್ಲರಲ್ಲೂ ಹಲವು ಪ್ರಶ್ನೆಗಳು ಮೂಡ್ತಾ ಇದೆ. ಅದೇನಂದ್ರೆ, ವಿದ್ಯಾವಂತರು ಪ್ರಧಾನಿ ಮೋದಿಯನ್ನ ಬೆಂಬಲಿಸ್ತಾ ಇದ್ದಾರೆ, ಯುವ ಜನತೆ ಪ್ರಧಾನಿ ಮೋದಿಯನ್ನ ಬೆಂಬಲಿಸ್ತಾ ಇದೆ, ವಿದೇಶದಲ್ಲಿ ನೆಲೆಸಿರೋ ಭಾರತೀಯರು ಕೂಡ ಪ್ರಧಾನಿ ಮೋದಿ ಸರ್ಕಾರ ಮತ್ತೆ ಬರಬೇಕು ಅಂತ ಬಯಸ್ತಾ ಇದ್ದಾರೆ. ಆದ್ರೆ ಮೋದಿ ಸರ್ಕಾರ ಬರಬಾರದು ಅಂತ ಅಭಿಪ್ರಾಯ ಇರೋದು ಇಬ್ಬರಲ್ಲೇ. ಒಂದು ಕಾಂಗ್ರೆಸ್ ಹಾಗೂ ಇಂಡಿ ಒಕ್ಕೂಟ, ಇನ್ನೊಂದು ಪಾಕಿಸ್ತಾನ, ಚೀನಾ, ಅಮೆರಿಕ ಸೇರಿ ಭಾರತ ಉದ್ಧಾರ ಆಗಲೇಬಾರದು ಅಂತ ಸಂಚು ನಡೆಸೋ ಒಂದಷ್ಟು ದೇಶಗಳಿಗೆ. ಆಶ್ಚರ್ಯ ಏನಂದ್ರೆ ಈ ವಿದೇಶಿ ಶಕ್ತಿಗಳಿಗೂ ಇಂಡಿ ಒಕ್ಕೂಟಕ್ಕೂ ನಂಟಿದೆ ಅನ್ನೋದಕ್ಕೆ ಸಾಕ್ಷಿಗಳು ಸಿಗ್ತಾ ಇರೋದು. ಆದ್ರಿಂದ ಈ ಬಾರಿ ಯೋಚನೆ ಮಾಡಿ ಮತ ಹಾಕಬೇಕು ಅಂತ ಜನರು ಚರ್ಚೆ ಮಾಡ್ತಾ ಇದ್ದಾರೆ. ಇನ್ನು ತಮಿಳುನಾಡಿನಲ್ಲಿ ಗ್ರಿಪ್ ಸಿಗ್ತಾ ಇದೆ ಅನ್ನೋದನ್ನ ಮನಗಂಡಿರೋ ಹೈಕಮಾಂಡ್ ಕಂಪ್ಲೀಟ್ ಕಾನ್ಸಂಟ್ರೇಷನ್ ಮಾಡ್ತಾ ಇದೆ. ಯಾಕಂದ್ರೆ ಪಾಪ್ಯುಲರ್ ಲೀಡರ್ ಆಗಿ ಹೊರಹೊಮ್ಮಿರೋ ಅಣ್ಣಾಮಲೈಗೆ ಟಿಕೆಟ್ ನೀಡಲಾಗಿದೆ. ಅಧ್ಯಕ್ಷರು ಅವರೇ ಆಗಿರೋದ್ರಿಂದ ಎಲ್ಲಾ ಕ್ಷೇತ್ರಗಳನ್ನ ಕವರ್ ಮಾಡೋದಕ್ಕೆ ಅವರಿಂದ ಸಾಧ್ಯವಾಗ್ತಾ ಇಲ್ಲ. ಈ ಹಿನ್ನೆಲೆ ಖುದ್ದು ಪ್ರಧಾನಿ ಮೋದಿ ಫೀಲ್ಡ್ಗೆ ಇಳಿತಾ ಇದ್ದಾರೆ. ಎರಡು ದಿನಗಳ ತಮಿಳುನಾಡು ವಿಸಿಟ್ಗೆ ಪ್ರಧಾನಿ ಮೋದಿ ಮುಂದಾಗಿದ್ದು, ಏಪ್ರಿಲ್ ಒಂಬತ್ತು ಹಾಗೂ ಹತ್ತರಂದು ತಮಿಳುನಾಡಿನಲ್ಲಿ ವಿವಿಧ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಚೆನ್ನೈ ಸೆಂಟ್ರಲ್ ಹಾಗೂ ಚೆನ್ನೈ ಸೌತ್ ಕ್ಷೇತ್ರಗಳನ್ನ ಪ್ರಧಾನಿ ಮೋದಿ ಕವರ್ ಮಾಡ್ತಾ ಇದ್ದು, ಅಲ್ಲಿ ಬೃಹತ್ ರ್ಯಾಲಿಯನ್ನ ನಡೆಸಲಿದ್ದಾರೆ. ಚೆನ್ನೈ ಸೆಂಟ್ರಲ್ನಲ್ಲಿ ಸ್ಟಾಲಿನ್ ಕುಟುಂಬದ ದಯಾನಿಧಿ ಮಾರನ್ ಸ್ಪರ್ಧಿಸ್ತಾ ಇರೋದ್ರಿಂದ ಅಲ್ಲಿನ ಬಿಜೆಪಿ ಅಭ್ಯರ್ಥಿಗೆ ದೊಡ್ಡ ಮಟ್ಟದ ಬೆಂಬಲದ ಅವಶ್ಯಕತೆ ಇತ್ತು. ಆದ್ರೆ ಖುದ್ದು ಮೋದಿ ವಿಸಿಟ್ ಮಾಡ್ತಾ ಇರೋದು ಚೆನ್ನೈ ಸೆಂಟ್ರಲ್ ಅಭ್ಯರ್ಥಿ ವಿನೋದ್ ಹಾಗೂ ಅಲ್ಲಿನ ಬಿಜೆಪಿ ಕಾರ್ಯಕರ್ತರ ಉತ್ಸಾಹವನ್ನ ಹೆಚ್ಚಿಸ್ತಾ ಇದೆ. ಇನ್ನು ಈ ಬಾರಿ ಅಣ್ಣಾಮಲೈ ಹೋರಾಟದ ಜೊತೆಗೆ ಬಿಜೆಪಿ ಬಲವನ್ನ ಹೆಚ್ಚಿಸುವಲ್ಲಿ ಎನ್ಡಿಎ ಮಿತ್ರ ಪಕ್ಷಗಳ ಪಾತ್ರವೂ ಇದೆ. ಆದ್ರಿಂದ ಅವರನ್ನು ಗೆಲ್ಲಿಸೋದಕ್ಕೆ ಖುದ್ದು ಪ್ರಚಾರಕ್ಕೆ ಇಳಿತಾ ಇದ್ದಾರೆ ಪ್ರಧಾನಿ ಮೋದಿ. ವೆಲ್ಲೂರಿನ ಬೃಹತ್ ಸಮಾವೇಶದಲ್ಲಿ ಭಾಗಿಯಾಗುವ ಮೂಲಕ ಪಿಎಂಕೆ ಪಕ್ಷದ ಅಭ್ಯರ್ಥಿಗಳಿಗೆ ಬೆಂಬಲ ನೀಡ್ತಾ ಇದ್ದಾರೆ. ಮೋದಿ ಪ್ರಚಾರಕ್ಕೆ ಬರ್ತಾ ಇರೋದು ಪಿಎಂಕೆ ಸೇರಿ ಎಲ್ಲಾ ಮಿತ್ರ ಪಕ್ಷಗಳ ಉತ್ಸಾಹವನ್ನ ಹೆಚ್ಚಿಸಿದ್ದು, ಇನ್ನೆರಡು ದಿನಗಳ ಕಾಲ ತಮಿಳುನಾಡು ಮೋದಿಮಯವಾಗಲಿದೆ. ಈ ಎರಡು ದಿನಗಳ ವಿಸಿಟ್ ಮುಗಿದ ಬೆನ್ನಲ್ಲೇ ಮತ್ತೆ ಹನ್ನೆರಡನೇ ತಾರೀಕು ಪ್ರಧಾನಿ ಮೋದಿಯನ್ನ ಕರೆಸೋ ಪ್ಲಾನ್ ಇದೆ ಅಂತ ಅಣ್ಣಾಮಲೈ ಕ್ಲೂ ಕೊಟ್ಟಿದ್ದಾರೆ. ಪದೇ ಪದೇ ಮೋದಿ ವಿಸಿಟ್ ಮಾಡ್ತಾ ಇರೋದು ಚುನಾವಣೆ ಹೊತ್ತಲ್ಲಿ ವಿಪಕ್ಷಗಳ ಬಲಾಬಲ ಸಂಪೂರ್ಣವಾಗಿ ಕುಗ್ಗಿ ಹೋಗಲಿದೆ ಅನ್ನೋ ಆತಂಕ ಎದುರಾಳಿಗಳಿಗೆ ಶುರುವಾಗಿದೆ.
ಒಂದು ಕಡೆ ಪಕ್ಕಾ ಪ್ಲಾನ್ ಮಾಡಿಕೊಂಡು ಪ್ರಚಾರ ಕಾರ್ಯಗಳನ್ನ ಎಕ್ಸಿಕ್ಯೂಟ್ ಮಾಡ್ತಾ ಇರೋ ಅಣ್ಣಾಮಲೈ ಅದೇ ಸ್ಪೀಡ್ನಲ್ಲಿ ವಿಪಕ್ಷಗಳನ್ನ ಅಟ್ಯಾಕ್ ಮಾಡೋದರಲ್ಲೂ ತೊಡಗಿದ್ದಾರೆ. ಉಚಿತ ಕೊಡುಗೆಗಳ ಮೂಲಕ ತಲತಲಾಂತರದಿಂದ ಅಧಿಕಾರ ಹಿಡಿತಾ ಬಂದಿರೋ ಡಿಎಂಕೆ ಈ ಬಾರಿ ಬಿಜೆಪಿ ಸಾಮರ್ಥ್ಯ ಹೆಚ್ಚಿಸಿಕೊಂಡಿರೋದನ್ನ ಮನಗಂಡಿದೆ. ಆದ್ರಿಂದ ಹೊಸ ಹೊಸ ಪ್ರಯೋಗಗಳಿಗೆ ಮುಂದಾಗ್ತಾ ಇದೆ. ಲೋಕಸಭೆಯಲ್ಲಿ ಇಂಡಿ ಒಕ್ಕೂಟ ಗೆದ್ದು ಬಂದ್ರೆ ಕೊಯಂಬತ್ತೂರಿನಲ್ಲಿ ಕ್ರಿಕೆಟ್ ಸ್ಟೇಡಿಯಂ ನಿರ್ಮಿಸೋ ಭರವಸೆ ನೀಡಿದ್ದಾರೆ ಸಿಎಂ ಸ್ಟಾಲಿನ್. ಇದರ ವಿರುದ್ಧ ವ್ಯಂಗ್ಯವಾಡಿರೋ ಅಣ್ಣಾಮಲೈ ಇದೆಲ್ಲ ಎಲೆಕ್ಷನ್ ಸ್ಟಂಟ್ ಅಂತ ಕಿಡಿಕಾರಿದ್ದಾರೆ. ಈಗಾಗಲೇ ಸ್ಟಾಲಿನ್ ಐನೂರ ಹನ್ನೊಂದು ಭರವಸೆಗಳನ್ನ ಈಡೇರಿಸೋದು ಬಾಕಿ ಇದೆ. ಮೊದಲು ಅದೆಲ್ಲವನ್ನ ಈಡೇರಿಸಿ ಆಮೇಲೆ ಸ್ಟೇಡಿಯಂ ನಿರ್ಮಿಸಿ ಅಂತ ಟೀಕಿಸಿದ್ದಾರೆ. ಅಲ್ಲದೆ ಅಧಿಕಾರ ಸಿಕ್ಕಿ ಮೂರು ವರ್ಷ ಆದ್ರೂ ಕೊಯಂಬತ್ತೂರಿನಲ್ಲಿ ಸುಸಜ್ಜಿತ ಬಸ್ ಸ್ಟ್ಯಾಂಡ್ ಅನ್ನ ನಿರ್ಮಿಸೋದಕ್ಕೆ ಸಾಧ್ಯವಾಗಿಲ್ಲ. ಇನ್ನು ಸ್ಟೇಡಿಯಂ ಎಲ್ಲಿಂದ ನಿರ್ಮಿಸ್ತಾರೆ? ಇವರ ಬಣ್ಣದ ಮಾತುಗಳಿಗೆಲ್ಲ ಯುವ ಸಮೂಹ ಮಾರು ಹೋಗೋದಿಲ್ಲ. ಜನ ಈಗ ತಿಳುವಳಿಕೆ ಹೊಂದಿದ್ದಾರೆ ಅಂತ ಟೀಕಿಸಿದ್ದಾರೆ. ಇನ್ನೊಂದೆಡೆ ಹಿರಿಯ ಪತ್ರಕರ್ತ ರಾಜದೀಪ್ ಸರ್ದೇಸಾಯಿ ಅವರ ವ್ಯಂಗ್ಯವಾದ ಪ್ರಶ್ನೆಗೂ ಖಡಕ್ಕಾಗಿ ಉತ್ತರ ನೀಡಿದ್ದಾರೆ ಅಣ್ಣಾಮಲೈ. ತಮಿಳುನಾಡು ಬಿಜೆಪಿ ಪಾಲಿಗೆ ಅಣ್ಣಾಮಲೈ ಸಾಂದರ್ಭಿಕ ನಾಯಕನ ಅಥವಾ ಡಿಎಂಕೆ ಎಐಎಡಿಎಂಕೆ ಹೇಳೋ ಹಾಗೆ ಇನ್ನೇನು ಒಡೆಯಲಿರೋ ನೀರಿನ ಮೇಲಿನ ಗುಳ್ಳೇನಾ ಅಂತ ಪ್ರಶ್ನಿಸ್ತಾರೆ. ಇದಕ್ಕೆ ಆತ್ಮವಿಶ್ವಾಸದಿಂದ ಉತ್ತರಿಸೋ ಅಣ್ಣಾಮಲೈ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆ ಅಭಿವೃದ್ಧಿ ಹಾಗೂ ಸೋಲು ಕಂಡಿರೋ ದ್ರಾವಿಡ ಸಿದ್ಧಾಂತದ ನಡುವೆ ಅಂತ ಹೇಳಿದ್ದಾರೆ. ಖಂಡಿತವಾಗಿ ಈ ಬಾರಿ ತಮಿಳುನಾಡಿನಲ್ಲಿ B J P vote sharing double digit cross ಆಗಲಿದೆ ಅಂತ ವಿಶ್ವಾಸದಿಂದ ಹೇಳಿದ್ದಾರೆ. ಆದ್ರಿಂದ ಖಂಡಿತವಾಗಿ ಈ ಬಾರಿ ತಮಿಳುನಾಡಿನಲ್ಲಿ B J P vote sharing double digit cross ಆಗಲಿದೆ ಅಂತ ಆತ್ಮವಿಶ್ವಾಸದಿಂದ ಹೇಳಿದ್ದಾರೆ ಅಣ್ಣಾಮಲೈ. ಇನ್ನೊಂದೆಡೆ ಭಾರತದ ಚುನಾವಣಾ ಚಾಣಕ್ಯ ಪ್ರಶಾಂತ್ ಕಿಶೋರ್ ಕೂಡ ಅಣ್ಣಾಮಲೈ ಮಾತುಗಳನ್ನೇ ಹೇಳ್ತಾ ಬರ್ತಿದ್ದಾರೆ. ಪ್ರತಿನಿತ್ಯದ ಬೆಳವಣಿಗೆಗಳನ್ನ ಗಮನಿಸ್ತಾ ಇರೋ ಪ್ರಶಾಂತ್ ಕಿಶೋರ್ ಬಿಜೆಪಿ ದಿನ ದಿನಕ್ಕೂ ಹಿಗ್ಗುತ್ತಾ ಇದೆ ಅನ್ನೋದನ್ನ ಖಚಿತಪಡಿಸ್ತಾ ಇದ್ದಾರೆ. ತಮಿಳುನಾಡಿನಲ್ಲಿ ಶತಾಯಗತಾಯ ಬಿಜೆಪಿ ವೋಟ್ ಶೇರ್ ಎರಡಂಕಿ ದಾಟಲಿದೆ ಅಂತ ಹೇಳ್ತಿದ್ದಾರೆ ಪ್ರಶಾಂತ್. ಆದ್ರಿಂದ ಸೀಟ್ಗಳ ಸಂಖ್ಯೆ ಏನಾಗುತ್ತೋ ಗೊತ್ತಿಲ್ಲ, ಆದ್ರೆ ಈ ಫಲಿತಾಂಶದ ಮೂಲಕ ಬಿಜೆಪಿ ತಮಿಳುನಾಡಿಗೆ ಹಾಗೂ ದೇಶಕ್ಕೆ ದೊಡ್ಡ ಸಂದೇಶವನ್ನ ನೀಡೋದ್ರಲ್ಲಿ ಅಚ್ಚರಿ ಇಲ್ಲ ಅಂತ ಅಂದಾಜಿಸಲಾಗ್ತಾ ಇದೆ. ಒಟ್ನಲ್ಲಿ ತಮಿಳುನಾಡಿನಲ್ಲಿ ಕಮಲವನ್ನ ಅರಳಿಸೋದಕ್ಕೆ ಜನರೇ ಮುಂದಾಗ್ತಾ ಇದ್ದಾರೆ ಅನ್ನೋದು ಅಣ್ಣಾಮಲೈಗೆ ಸಿಗ್ತಾ ಇರೋ ಬೆಂಬಲದಿಂದ ಸಾಬೀತಾಗ್ತಾ ಇದೆ. ಕೊನೆ ಗಳಿಗೆಯಲ್ಲಿ ಏನಾಗಲಿದೆ ಅನ್ನೋದು ಸದ್ಯಕ್ಕೆ ಕುತೂಹಲ. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ.